ಗುರು ನಮಸ್ಕಾರ, ನಾನು ನಿಮ್ಮ KANNADIGA ದಯ. ನಾವು ಇವತ್ತು ಎಲ್ಲಿದ್ದೀವಿ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅತಿ ಹೆಚ್ಚಾಗಿ ಓಡಿದಂಥ ವಿಡಿಯೋ ಗೂಳಿ ಶರತ್ ಅವರ ಫಾರಮ್ಗೆ ಬಂದಿದ್ದೀವಿ. ಇವತ್ತೇಂತಕ್ಕೆ ಬಂದಿದ್ದೀವಿ ಅಂದ್ರೆ, ನೀವು ಸುಮಾರು ಜನ ಕೇಳ್ತೀರಿ ಐದು ಸಾವಿರಕ್ಕೆ ಹೆಂಗ್ ಕೊಡ್ತಾರೆ, ಹತ್ತು ಸಾವಿರಕ್ಕೆ ಹೆಂಗ್ ಕೊಡ್ತಾರೆ ದನಗಳನ್ನ ಅಂತ ಕೇಳ್ತಿದ್ರಿ. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ಗೋಸ್ಕರ ಬಂದಿದ್ದೀವಿ. ಹಾಗೂ ಡಿಸೆಂಬರ್ ಏಳನೇ ತಾರೀಕು ಇವ್ರ ಕಡೆಯಿಂದ ಸುಮಾರು ಐವತ್ತು ಜೊತೆ ಮಲೆನಾಡು ಗಿಡ್ಡಗಳನ್ನ ಉಳುಮೆಗಾಗಿ ರೈತರಿಗೆ ಫ್ರೀಯಾಗಿ ಕೊಡ್ತಿದ್ದಾರೆ. ಅದು ಯಾವ ರೀತಿ ಯಾವ ಕೊಡ್ತಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳೋಣ ಬನ್ನಿ.
ಕಣೋ ಪ್ರಾಣ ಕೊಡುಗೆ ಇವೆಲ್ಲ ಎಲ್ಲ ನಾಡು ನುಡಿಗೆ.
ಶರತ್ ಅವರೇ ನಮಸ್ಕಾರ. ಎಷ್ಟು ಜೊತೆ ಹಸುಗಳಿದಾವೆ ಇಲ್ಲಿಗ?
ಇವಾಗ ಅಣ್ಣ ಇಪ್ಪತ್ತೈದು ಹಸುಗಳಿದಾವೆ.
ಇಪ್ಪತ್ತೈದು ಹಸುಗಳಿದಾವೆ.
ಈಗ್ಲೂ ಈಗ್ಲೂ ಹಸುಗಳಿದಾವೆ. ಒಂದ್ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟಿದೀನಿ.
ಹಾ
ಏನು ಅಂದ್ರೆ ಈಗ ಹೋರಿಗಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾ ಇದೀನಿ.
ಹಾ ಹಾ
ಜಾತ್ರೆ ಹತ್ರ ಬರ್ತಾ ಇದೆ. ಹಸುಗಳು ಬೆಳಗ್ಗೆಯಿಂದ ಬೆಳಗ್ಗೆ ಏಳು ಹಸುಗಳು ಕೊಟ್ಟಿದ್ದೀನಿ. ಇವತ್ತು ಶನಿವಾರ ರಜಾ. ಇವತ್ತು ಬೆಳಗ್ಗೆ ಇವತ್ತು ಏಳು ಹಸುಗಳು ಇವತ್ತು ಮನೆ ಹತ್ರ ಬಂದು ತಗೊಂಡೋಗಿರೋದು.
ಏಳು ಹಸು ಇವತ್ತೇ ಡೆಲಿವರಿ ಕೊಟ್ಟಿದ್ದೀರಿ. ಹಾ
ಅದು ಆ ಶಿರಾದರು ಮತ್ತೆ ಶಿಷ್ಯರು.
ಇದ್ರಲ್ಲೆಲ್ಲ ಜನಗಳು ಕೇಳ್ತಿದ್ರು, ಏ ಹತ್ತು ಸಾವಿರಕ್ಕೆ ಐದು ಸಾವಿರಕ್ಕೆಲ್ಲ ಸಿಗುತ್ತೆ ದನಗಳು, ಇನ್ನು ಕಮ್ಮಿ ಸಿಗ್ತಾವೆ ಮಲೆನಾಡ್ ಸೈಡ್ ಅಂತ. ಇದ್ರ ಬಗ್ಗೆ ನಿಮ್ಮ ಅನ್ಸಿಕೆ?
ಅಣ್ಣ ಮಲೆನಾಡ್ ಸೈಡು ಸಿಗ್ತವೆ. ನಾನು ಹೇಳ್ತೀನಿ, ನಾನು ವಿಡಿಯೋದಲ್ಲಿ ಹೇಳಿರೋದು ನಿಮ್ಗೆ ಅದೇ ಹತ್ತು ಸಾವಿರಕ್ಕೆ ಹಸುಗಳು ಸಿಗ್ತವೆ. ಹತ್ತು ಸಾವಿರಕ್ಕೆ ಹಸು ಸಿಕ್ಕಿದ್ರೆ ಇಲ್ಲಿ ಬರೋದಿ ಟ್ರಾನ್ಸ್ಪೋರ್ಟೇಷನ್ ಅಷ್ಟಾಗುತ್ತೆ ಅಂತ. ಬೇಕಾದ್ರೆ ಮಲೆನಾಡು ಭಾಗದವ್ರನ್ನೇ ವಿಚಾರಿಸಿ. ಯಾರೋ ಕೆಲವರು ಕಾಮೆಂಟ್ ಹಾಕ್ತಾರೆ ರೀಲ್ಸ್ ಅಲ್ಲಿ ಇನ್ನೊಂದು ಅಂತ ಹೇಳ್ಬಿಟ್ಟು, ನಾವು ಅದನ್ನ ಬಿಡಕ್ಕಾಗಲ್ಲ. ನಾನ್ ನಮ್ಮನೆ ಹತ್ರ ಹತ್ತು ಸಾವಿರಕ್ಕೆ ಹಸ ಕೊಡ್ತೀನಪ್ಪ.
ಹಾ
ನಾನ್ ನಮ್ಮನೆ ಹತ್ರ ಹಸ ಕೊಡ್ತೀನಿ, ಹಿಡ್ಕೊಂಡು ಹೋಗೋ ತಾಕತ್ತಿರ್ಬೇಕು.
ಹಾ ಹಾ ಅಂದ್ರೆ ಗುದ್ದವೋ ಗಾಬರಿ ಬೀಳ ಅಂತವೋ, ಈಗಿದೆ ಗಾಬರಿ ಬೀಳ್ತಾ ಐತೆ ನಮ್ಗೆ.
ಕೆಲವು ನಾನು ಕೊಡ್ ಕೊಡ್ತೀನಿ ಆಯ್ತಾ. ಕೆಲವ್ರು ಹೇಳ್ತಾರೆ ಝೀರೋ ನಾಲೆಜ್ ಇರೋ ಅಂತವ್ರು ಹಸುಗಳನ್ನ ಸಾಕ್ಬೋದು.
ಹಾ ಹಾ
ಕೆಲವೊಂದು ಹಾಲ್ ಕರ್ಸ್ಕೊತವೆ, ನಮ್ಮನ್ ಬಿಟ್ರೆ ಬೇರೆ ಯಾರು ಕೊಡಲ್ಲ.
ಹಾ ಹಾ
ಕೆಲವೊಂದು ಹಾಲೆಲ್ಲ ಕರ್ಸ್ಕೊಳ್ಳಲ್ಲ, ಮುಟ್ಟಿಸ್ಕೊತವೆ, ಕೆತ್ಲಿ ಕೈ ಹಾಕ್ಸ್ಕೊಳ್ಳಲ್ಲ. ಕೆಲವು ಹಾಲ್ ಕರೆ ಟೈಮಲ್ಲಿ ಮಾತ್ರ ಕೆತ್ಲಿ ಕೈ ಹಾಕಿಸ್ಕೊತವೆ, ಮಿಕ್ಕಿ ಟೈಮಲ್ಲಿ ಹಾಕಿಸ್ಕೊಳ್ಳಲ್ಲ.
ಮಿಕ್ಕಿ ಟೈಮಲ್ಲಿ ಹಾ
ಇಲ್ಲೇ ನಾಲ್ಕು ವೆರೈಟಿ ಇದೆ. ಇಲ್ಲಿ ಕರು ಸತ್ತೋದ್ರೆ ಕೆಲವೊಂದು ಹಾಲು ಕೊಡೋದೇ ಇಲ್ಲ.
ಹಾ
ನೂರಕ್ಕೆ ಒಂದು ಎರಡು ಕರು ಸತ್ತೋದ್ರೆ ಕೆಲವು ಕೊಡ್ತದೆ.
ಹಾ
ಇಲ್ಲಿ ನಮ್ಮನೆದು ಕರು ಸತ್ತೋಗಿದೆ, ಒಬ್ಬ ಯಾವ್ದೋ ಒಂದು ವ್ಯಕ್ತಿಗೆ ಆಗಿದ್ದಿದ್ದು, ಅದು ಏನೋ ಆಯ್ತು ಅಂತ ಹೇಳಿ ಕರು ಸತ್ತೋಯ್ತು ಅಂತ ಹೇಳಿ ನಾನು ಕೊಡ್ಲಿಲ್ಲ ಅದನ್ನ.
ಹಾ ಹಾ ಹಾ
ತಗೊಂಡೋಗಿ ಬಂದಿದ್ರೆ ಏನು ಅಂತ ಇಲ್ಲಿ ಕೆತ್ಲಿ ಕೈ ಹಾಕಿಸ್ಕೊಳ್ಳುತ್ತೆ, ಎಲ್ಲ ಮಾಡುತ್ತೆ, ಪ್ರತಿಯೊಂದು ಮಾಡುತ್ತೆ ಆಯ್ತಾ. ಇದು ಹತ್ತು ಸಾವಿರ ಕೊಡ್ತೀನಿ, ಹಿಡ್ಕೊಂಡು ಹೋಗೋ ತಾಕತ್ ಬೇಕಷ್ಟೇ.
ಹಾ
ಈಗ ನೀವು ಬಂದ್ ಮುಟ್ಟಿ ನೋಡುವ ಬನ್ನಿ. ಹಾ
ಅದು ಹಂಗೆ.
ಇದೆಯಾ? ಇದು ನಮ್ಮ ಇದು ಯಾವ್ದೋ ಸೆಲೆಬ್ರಿಟಿಗೆ ಆಗಿದ್ದ ಹಸು ಅಂತ ಹೇಳಿದ್ನಲ್ಲ, ಇದೇ ಹಸು.
ಹಾ ಹಾ
ಯಾರಿಗೇನೋ ಮಾಡಲ್ಲ, ಯಾರ್ ಬೇಕಾದ್ರೂ ಇಟ್ಕೋಬಹುದು, ಏನ್ ಬೇಕಾದ್ರೂ ಮಾಡ್ಬೋದು.
ಹಾ
ಕೆತ್ಲಿ ಕೈ ಹಾಕಿಸ್ಕೊತದೆ, ಎಲ್ಲ ಮಾಡ್ತದೆ.
ಹಾ
ನೀವು ಬೇಕಾದ್ರೆ ಇಟ್ಕೋಬಹುದು, ಇಟ್ಕೊಳ್ಳಿ. ಈ ತರ ಇರ್ತದೆ ಹಸುಗಳು. ಇಲ್ಲಿ ಹತ್ತು ಸಾವಿರಕ್ಕೆ ಬೇಕು, ಐದ್ ಸಾವಿರಕ್ಕೆ ಬೇಕು ಅಂತ ಹೇಳ್ತೀರಲ್ಲ, ನಾನು ಕಟುಕ್ರಿಗೆಲ್ಲ ಕೊಡಲ್ಲ.
ಹಾ ಹಾ ಹಾ
ಕಟುಕ್ರಿಗೆ ಕೊಟ್ರೆ ಅದು ಬೇರೆ ರೇಟಿಗೆ ಹೋಗುತ್ತೆ. ಅದನ್ನ ನಾನು ಇದ್ ಮಾಡಕ್ ಹೋಗಲ್ಲ, ಎಂಕರೇಜ್ ಮಾಡೋದು ಹೋಗಲ್ಲ, ನಾನು ಹೇಳೋದು ಇಲ್ಲ. ಇದೇ ಹಸುನ ಹೇಳಿದ್ರಲ್ಲ ಯಾರೋ, ಇದು ಹಾಲ್ ಕರ್ದಿದ್ದೀನಿ.
ಹಾ
ನನ್ನ ಹತ್ರಕ್ಕೆ ಬಂದು ಎಂಟು ದಿನ ಆಯ್ತು, ನಾನು ಯಾರಿಗೂ ಕೊಟ್ಟಿಲ್ಲ.
ಹಾ ಹಾ
ಈಗ ನಮ್ಮ ಹತ್ರನ ಬಂದಿರೋದೇ ಇದು ಹಸು.
ಹಾ
ಯಾರಿಗೇನೂ ಮಾಡಲ್ಲ, ಆಯ್ತಾ? ಕೆಲವ್ರು ಹೇಳಿ ಹೇಳ್ತಿದ್ರಲ್ಲ, ಹೆಂಗ್ ಬೇಕಾದ್ರೂ ಮಲೆನಾಡು ಗಿಡ್ಡಗಳು ಸಾಕ್ಬೋದು, ನಾವು ಕೊಡ್ತೀವಿ ಬನ್ನಿ ಅಂತ ರೀಲ್ಸ್ ಅಲ್ಲಿ ಕಮೆಂಟ್ ಹಾಕಿದ್ರು ಅಂತ ಹೇಳಿದ್ರಿ. ಸತ್ಯ ತಿಳ್ಕೋಬೇಕು ಶರತ್ತು, ನಾನು ಬರ್ತೀನಿ ಅಂತ ಹೇಳಿದ್ರಿ, ಆಯ್ತಾ? ಇಲ್ಲಿ ಈ ಮಟ್ಟಿಗೆ ಇರ್ತದೆ ಹಸು.
ಹಾ.
ನನಗ್ ಮಾತ್ರ ಕೆತ್ಲಿ ಕೈ ಹಾಕಿಸ್ಕೊತಾಳೆ. ಇದೇ ಹಸು ಬಂದು ಎಂಟು ದಿನ ಆಗಿ ಈಗ ಇದೇ ಹಸು ಇಷ್ಟು ಸಾಧು ಆಗಿದೆ, ಸೌಮ್ಯ ಸ್ವಭಾವದಲ್ಲಿ ಐತೆ.
ಹಾ. ಹಾ.
ಬನ್ನಿ ಇವಾಗ ಹತ್ರಕ್ಕೆ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಪರವಾಗಿಲ್ಲ, ಇಲ್ಲೇ ಬನ್ನಿ, ಪರವಾಗಿಲ್ಲ, ಬನ್ನಿ ಬನ್ನಿ, ಪರವಾಗಿಲ್ಲ, ಇಡ್ಕೊಳ್ಳಿ.
ಅಯ್ಯ್. ಅಯ್ಯ್.
ಅದೇ ಇಡ್ಕೊಳ್ಳಿ ನೋಡುವ. ಕಮೆಂಟ್ ಹಾಕ್ತಿದ್ರು ಇನ್ನೊಂದ್ ಮಾಡ್ತಿದ್ರು ಅಂತೆಲ್ಲ ಇಟ್ಕೊಳ್ಳಿ.
ಅಯ್ಯ್. ಇಂಥವೆಲ್ಲ ಈ ಸಲ ಸರ ಕೊಡ್ತಾರೆ.
ಯಾಕೆಂದ್ರೆ ಇಲ್ಲಿ ನಾನು ವಿಡಿಯೋದಲ್ಲಿ ಸಾಧುವಾಗೈತೆ ಅಂತ ತೋರಿಸ್ಬಿಟ್ಟು ಮಾರ್ಬೋದಲ್ಲ, ಅಲ್ಲಿ ನಾನ್ ಮಾರ್ಬೋದಲ್ಲ ವಿಡಿಯೋದಲ್ಲಿ ಸಾಧುವಾಗೈತೆ, ಈ ತರ ಚೆನ್ನಾಗೈತೆ ಹಸು, ಆ ಸರ್ ಹಾಲ್ ಕರ್ದಿದ್ದೀನಿ, ಎಲ್ಲ ಮಾಡಿದೀನಿ, ಸೌಮ್ಯ ಸ್ವಭಾವದ್ದು, ನಾನು ಹಿಂಗ್ ತೋರ್ಸ್ಬೋದಲ್ಲ ಹಿಂಗೆ?
ಹಾ. ಹಾ. ವಿಡಿಯೋದಲ್ಲಿ ತೋರ್ಸ್ಬಿಟ್ಟು ಯಾಮಾರಿಸ್ಬೋದು.
ಹಾ, ತೋರ್ಸ್ಬಿಟ್ಟು ಯಾಮರ್ಸ್ಬೋದಲ್ಲ.
ಹಾ, ಇಟ್ಕೊಂಡು ಹೋದ್ಮೇಲೆ ಅವ್ರ ಭಂಗ ಅದು.
ನಾನ್ ಮನೆ ಹತ್ರಕ್ ಬಂದು ಹಸು ತಗೊಂಡೋಗಿನ ಉದ್ದೇಶ ಏನಕ್ಕೆ ಅಂತಂದ್ರೆ ಈ ಉದ್ದೇಶಕ್ಕೋಸ್ಕರನೇ.
ಹಾ.
ಈಗ ನಾನಿದ್ದಂಗ ನೀವಿಲ್ಲ, ನೀವಿದ್ದಂಗ ನಾನಿಲ್ಲ ಅಲ್ವಾ?
ಹೌದೌದು.
ಇದು ಅಷ್ಟೇನೆ. ಈಗಿನ ಹಾಲ್ ಕರ್ದಿದ್ದೀನಿ, ನನಗೆ ಕರ್ದಿದ್ದೀನಿ, ಎಲ್ಲ ಮಾಡ್ತೀನಿ.
ಹಾ.
ಯಾರ್ ಬೇಕಾದ್ರೂ ಮುಟ್ಬೋದು, ಯಾರ್ ಬೇಕಾದ್ರೂ ಇಟ್ಕೋಬೋದು. ಕೆತ್ಲಿ ಕೈ ಹಾಕಿಸ್ಕೊಳ್ಳಲ್ಲ, ಇಟ್ಕೊಳ್ಳಿದ್ದು ಯಾವ್ದು ಒದಿಯೋದು ಗಿದಿಯೋದು ಎಂತದಿಲ್ಲ, ಆಯೋದು ಗಿಯೋದು ಏನಿಲ್ಲ.
ಹಾ.
ಕೆತ್ಲಿ ಕೈ ಹಾಕಿಸ್ಕೊಳ್ಳಲ್ಲ ಅಷ್ಟೇ. ಮುಟ್ಟಿ, ಕೆತ್ಲು ಮುಟ್ಟಿ, ಕೆತ್ಲಿಗೆ ಒಂದ್ ಕೈ ಹಾಕಿಸ್ಕೊಳ್ಳಲ್ಲ, ಗುದಿಯೋದು ಗಿದಿಯೋದು ಏನೂ ಇಲ್ಲ. ಇಲ್ಲ ಒಳ್ಳೆ ಹಸು ಹಾಲ್ ಕರಿ ಹಾಲ್ ಕರಿಬೇಕಾದ್ರೆ ಮಾತ್ರ ಏನು ಮಾಡಲ್ಲ, ಯಾರ್ ಬೇಕಾದ್ರೂ ಕರಿಬೋದು, ಈ ತರ ಇರ್ತವೆ.
ಒಳ್ಳೆ ಹಸು ಹಾಲ್ ಕರೆಯಕ್ ಬಿಡಲ್ಲ. ಹಾ. ಹಾ.
ಈ ಹಸು ಹಾಕಿದೆ, ಹೆಣ್ಗರು ಇಲ್ಲೆಲ್ಲ ಮೇಯ್ತಾ ಇದೆ ಪಾಪ, ಬಿಟ್ಬಿಟ್ಟಿದ್ದೀವಿ.
ಹಾ. ಹಾ.
ಹಸು ಬುದ್ಧಿ ಎಲ್ಲ ಚಂದ, ಬಿಟ್ರು ಎಲ್ಲ ಹೋಗಲ್ಲ, ಇದೇ ಜಾಗ ಬಂದ್ ನಿಂತ್ಕೊತದೆ.
ರಾಕಿ ಸುಮ್ನಿರೋನ್ನ
ರಾಕಿ ಎಲ್ಲ ಓಕೆ. ಹಾ, ಇಲ್ಲಿ ಹಾ, ಇದು ಒಂದ್ ಕಣ್ಣೆ ಇಲ್ಲ, ಒಂದ್ ಅದು ಅದ್ರ ಕತೆ ಏನಿಲ್ಲ.
ಕೆತ್ಲ ಕೈ ಹಾಕಕ್ ಬಿಡೋದೆ. ಹಾ, ಮತ್ತೆ ಅದ್ರ ಕತೆ
ಮೇವ್ ಹಾಕ್ತೀನಿ, ಸಾಕತ್ತೀನಿ, ಹಾಲ್ ಕರಿಯೋದೇನಿಲ್ಲ, ಸುಮ್ ಬಿಟ್ಬಿಟ್ಟಿದೀನಿ, ಅದನ್ನ ಕೊಡೋದೇ ಇಲ್ಲ.
ಹಾಲ್ ಕರಿಯೋದು ಮತ್ ಹಾ. ಹಾ.
ಯಾರೋ ಜೀವಾಮೃತ ಮಾಡ್ತೀನಿ, ಇನ್ನು ಬರೀ ಗಂಜ್ಲಕ್ಕೆ ಮೇವ್ ಹಾಕೊಂಡ್ ಸಾಕತ್ತೀನಿ ಅಂತಂದ್ರೆ ಕರು ಹೆಣ್ಗರು ಕೊಡ್ತೀನಿ, ಹತ್ತು ಸಾವಿರ ಕೊಡ್ತೀನಿ.
ಹಾ. ಹಾ.
ಹತ್ತು ಸಾವಿರದ ಒಂದ್ರಲ್ಲ, ಇವೇ ಹತ್ತು ಸಾವಿರದವು. ಐದ್ ಸಾವಿರಕ್ಕೂ ಕೊಡ್ತೀನಿ, ಹತ್ತು ಸಾವಿರಕ್ಕೂ ಕೊಡ್ತೀನಿ, ತಗೊಂಡೋಗಿ ತಾಕತ್ ಬೇಕಷ್ಟೇ, ನಾವು ಕೊಡಲ್ಲ ಅಂತ ಹೇಳ್ತಿಲ್ಲ. ಇವಾಗ ಹೇಳಿದ್ನಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಒಂದ್ ಹಸು ಅಂತ ಹೇಳಿದ್ನಲ್ಲ, ಇದು ನಿಮ್ಗೆ ಹೇಳಿದ್ನಲ್ಲ ಏನು ಆ ಏನು ಇಪ್ಪತ್ತು ಸಾವಿರ ರೂಪಾಯಿ ಹಸ ಕೊಡ್ತೀನಿ, ಮನೆ ಬಾಗ್ಲಿಗೆ ಬಂದು ನೀವೇ ಮುಟ್ಟಿ ಮಾಡಿ ತಗೊಂಡೋಗಿ ಅಂತ ಹೇಳಿದ್ನಲ್ಲ, ಇದೇ ಹಸು.
ಹಾ. ಇದು ಎಷ್ಟು ಲೀಟರ್ ಹಾಲು ಕೊಡುತ್ತೆ ಇದು?
ನಾನು ಹೇಳ್ತಾ ಇರ್ತೀನಿ, ಕೆಲವೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಕೆತ್ಲಿಗೆ ಬಾಯಿ ಹಾಕಿ ಬೇಕಾದ್ರೆ ತಗೊಂಡೋಗ್ಬೋದು, ಹಾಲ್ ಕರ್ ತಗೊಂಡೋಗ್ಬೋದು ಅಂತ. ಅದನ್ನ ಇವತ್ತು ಪ್ರೂವ್ ಮಾಡ್ತೀನಿ ಇಲ್ಲಿ. ಸಾಕಾ?
ಸಾಕ್ ಸಾಕ್ ಸಾಕ್. ಇದು ಎಷ್ಟು ಲೀಟರ್ ಹಾಲು ಕೊಡೋದು ಅದು ಅಂದಾಜು?
ಅಲ್ಲವೇ ಒಂದ್ ಲೀಟ್ರು ಕೆಲವೊಂದು ಹೇಳ್ತಾರೆ ಅರ್ಧ ಲೀಟ್ರ್ ಬರುತ್ತೆ, ಕಾಲ್ ಲೀಟ್ರ್ ಬರುತ್ತೆ ಅಂತ. ಹಿರಿಕರು ಹೇಳ್ತಾರೆ, ಸತ್ತೆ ತಿಂದಾಗ ನೋಡ್ಕೋ, ಕರು ಹಾಕೋ ಟೈಮಲ್ಲಿ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ನೋಡ್ಕೋಬೇಕು ಅಂತ ಹೇಳ್ತಾರೆ. ಸತ್ತೆ ತಿಂದಾಗ ಒಂದ್ ಲೀಟ್ರ್ ಕೂಡ ಅಂತ ಅರ್ಧ ಲೀಟ್ರ್ ಕೊಡುತ್ತೆ, ಕಾಲ್ ಲೀಟ್ರ್ ಬರ್ಬೋದು, ಕೆಲವು ಹಾಲು ಬರ್ದಲ್ಲೇ ಹೋಗ್ಬೋದು. ಈ ತರ ಹಸುಗಳನ್ನ ಮಾತ್ರ ಕೊಡ್ತೀನಿ. ಏಳು ಹಸುಗಳನ್ನ ತಗೊಂಡೋದ್ರು ಇವತ್ತೊಂದೇ ದಿನ. ಮನೆ ತುಂಬಾ ಹಸುಗಳಿದ್ದು, ಇನ್ ಮಿಕ್ತ ಹೋರಿಗಳನ್ನೇ. ಇದು ಅಷ್ಟು, ಇದು ಎಚ್ ಆಫ್ ಅಲ್ಲ, ಇದು ಒರಿಜಿನಲ್ malnadgidda ಪ್ಯೂರ್ ಪ್ಯೂರ್ malnadgidda ಅಂತ ಹೆಂಗೆ ಹೇಳ್ತಾ ಇದೀನಿ, ಕೊಡೋದೇ ಒಂದ್ ಲೀಟರ್ ಹಾಲು ಇದು. ಯಾಕೆಂದ್ರೆ ಎಚ್ ಆಫ್ ಅದೆಲ್ಲ ಎಷ್ಟು ಹಾಲು ಕೊಡ್ತವೆ ಅಂತ ಏನೋ ನಿಮಗೆ ಗೊತ್ತು.
ಇನ್ನೊಂದೊಂದು ಕೊಡ್ಬೋದು. ಇದನ್ನು ಮನೆ ಬಿಟ್ಟು ಆಚೆ ಕೊಡಲ್ಲ. ಏನಕ್ಕೆ ಅಂತಂದ್ರೆ ಇದರಲ್ಲಿ ಒಂದು ತೊಟ್ಟು ಹಾಲು ಬರ್ತಾ ಇಲ್ಲ. ಬೇರೆ ಕರು ಪ್ರಾಬ್ಲಮ್ ಆಗಿ ಕರು ಹಾಕ್ಬೇಕಾದ್ರೆ ಕರು ಸತ್ತೋಯ್ತು, ಚೆನ್ನಾಗೈತೆ ಸಾಧುವಾಗೈತೆ ಅಂತ ಹೇಳ್ಬಿಟ್ಟು ನನ್ನ ಆ ಥರದ್ದು ಕೊಡೋಕ್ಕಾಗಲ್ಲ. ಇದು ಇಷ್ಟಪಟ್ಟು ತಂದಿದ್ದು, ಇಷ್ಟಪಟ್ಟು ತಂದ್ಮೇಲೆ ಒಬ್ರು ಸೆಲೆಬ್ರಿಟಿ ಕೇಳಿದ್ರು, ಇದನ್ನ ಕೊಡಿ ಶರತ್ತು, ಮೂವತ್ತೈದು ಸಾವಿರ ಕೇಳಿದ್ರು, ಮನೆ ಬಾಗ್ಲಿಗೆ ಕಳ್ಸ್ಕೊಡಿ ಅಂತ. ನಾನು ಆಕ್ಚುಲಿ ನನ್ನ ಒಂದು ಸ್ವಾರ್ಥ ಇದೆ, ಅವ್ರು ನಮ್ಮ ಮನೆ ಬಾಗ್ಲಿಗೆ ಬಂದ್ರೆ ನಂದು ಒಂದು ಹೆಸರಾಗುತ್ತೆ ಅಂತ ಹೇಳಿ ನಾನು ಅವ್ರಿಗೆ ಕೊಡ್ಲಿಲ್ಲ. ಬರ್ತೀನಿ ಬರ್ತೀನಿ ಅಂದ್ರು ಕರು ಆಗ್ತು, ಕರು ಗಂಡು ಕರು, ಅದು ಏನೋ ಪ್ರಾಬ್ಲಮ್ ಆಯ್ತು. ಹಂಗಾಗಿ ನಾನೇ ಹಣ ಬೇಡ, ನೆಕ್ಸ್ಟು ನೆಕ್ಸ್ಟ್ ನೋಡೋಣ ಬಿಡಿ ಅಂತ ಹೇಳಿ. ಇಲ್ಲ ರೇರ್ ಕಲರ್ ಇದು ಇರಲ್ಲ. ಸ್ನೇಕ್ ಶ್ಯಾಮ್ ಅವ್ರ ಹತ್ರ ಒಂದಿದೆ, ನೋಡಿರ್ಬೋದು ನೀವು ಯೂಟ್ಯೂಬಲ್ಲಿ ಎಲ್ಲ ನೋಡಿರ್ಬೋದು. ಅವ್ರ ಹತ್ರ ಒಂದಿದೆ, ಅದನ್ನೇ ಬೇಕು ಅಂತ ಹೇಳಿ ತಂದಿದ್ದು. ಮಲೆನಾಡು ಗಿಡ್ಡದಲ್ಲಿ ನಾನಾ ಥರ ವೆರೈಟಿ ಬರ್ತವೆ. ಇಲ್ಲೇ ಅದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ, ಅದೊಂದು ಕಲರ್ ಇದೆ, ಎಲ್ಲ ಲಕ್ಷಣ ತೋರಿಸ್ತೀನಿ.
ಕ್ರಾಸ್ ಮಾಡ್ಬೇಕಂದ್ರೆ ಓರಿನೇ ಇರ್ಬೇಕಾ, ಇಲ್ಲ ಅಂದ್ರೆ ಅಂದ್ರೆ ಮಲೆನಾಡು ಗಿಡ್ಡದ ಸೆಮೆನ್ ಸಿಗುತ್ತಾ?
ಸೆಮೆನ್ಸು ಬೇಕಾದ್ರೆ ಅದೇ ಸಪ್ರೇಟ ಸಿಗುತ್ತೆ, ಸಪ್ರೇಟ ಬರುತ್ತೆ, ಅದನ್ನ ಕೇಳಿ ತರಿಸ್ಬೋದು.
ಹಾ
ಗೌರ್ಮೆಂಟ್ ಹುಳ ಗುಳಿಗಳ ಇವು ಇನ್ನೂ ಹೊಸ ಪಾಠ, ಇವು ಹೊಸ ಗುಳಿಗಳು ಈಗ ಬಂದಿರೋವಂಥವು.
ಹಾ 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 ಇವು ಸೂರ್ಯವಂಶಿ ಹೋದ ವರ್ಷದಿಂದ ಅವೇ ಜಾತಿ. ಇವ್ಗೆ ಮೈ ಶೈನಿಂಗ್ ಬರಕ್ಕೆ ಏನೇನ್ ಫುಡ್ ಕೊಡ್ತಾ ಇದ್ರಿ ಏನು?
ಪೀಡ್ಸಿಗೆ ಅಡ್ಜಸ್ಟ್ ಆಗವೆ, ಪೀಡ್ಸಿಗೆ ಮೈ ಉದ್ರಲ್ಲ, ಅಂದ್ರೆ ರೋಮ ಉದ್ರಲ್ಲ.
ಹಾ ಓಕೆ. ಹಾ ಹಾ
ಯಾಕೆ ಇವಕ್ಕೆ ಮತ್ತೆ ಹಿಂಡಿ ಹಿಂಡಿ ಕಡಲೆ ಹಿಂಡಿ ಮತ್ತೆ ಜಿಂಕೆ ಅಳ್ಜಲ್ ನುಚ್ಚು ಇವು ಕೊಡ್ತಾ ಇದೀನಿ, ನೀವೆಲ್ಲಾನು ತಿಂತವೆ.
ಹಾ ಹಾ ಹಳ್ಳಿಕಾರ್ಗಳಲ್ಲಿ ಉಳುಮೆ ಎತ್ತುಗಳಿಗೆ ಆಲ್ಮೋಸ್ಟ್ ಬೀಜ ಹೊಡೆಸ್ಬಿಡ್ತಾರಲ್ಲ, ಇವಕ್ಕೆ ಏನಾರು ಹೊಡೆಸ್ತಾರ ಇಲ್ಲ?
ಹ್ಮ್ ಇವಕ್ಕೂ ಹೊಡಿಸ್ಬೋದು, ಬಟ್ ನಾನು ಹೊಡ್ಸಿಲ್ಲ ಇವಾಗ ಯಾಕೂ.
ಏನ್ ಪಾಠ ಮಾಡಿದ್ರಿ ಇವರಲ್ಲಿ?
ಇವು ಉಕ್ಕೆಗೂ ಹೋಗ್ತವೆ,
ಹಾ, ಉಕ್ಕಿ ಎಲ್ಲ ಹೊಡಿತಾ ಇದ್ದೀರಾ?
ಉಕ್ಕೆ ಹೊಡಿತಾ ಇದ್ದೀನಿ.
ಹಾ
ಗಾಡಿಗೆ ಹೋಗ್ತವೆ, ಎಷ್ಟು ಬೇಕಾದ್ರೂ ಎಳೆಯುವಂತ ಕೆಪಾಸಿಟಿ ಇದೆ.
ಹಾ ಹಾ
ಹೈಟಿಗೆ ತಕ್ಕದಾಗಿ ಗಾಡಿಗಳು ಮಾಡಿಸ್ಬೇಕಷ್ಟೆ.
ಹಾ ಇದು ರೀ ಅದು.
ಬೀಜಕ್ಕೆ ಅಂತಲೇ ಬಿಟ್ಟಿದ್ದೀನಿ ಅವ್ನು, ಪರ್ಫೆಕ್ಟ್ ಬೀಜದವ್ರೆ ಅವನು.
ಹಾ
ಯಾಕೆಂತಂದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಲಕ್ಷಣಗಳು, ಅದು ಕ್ಯಾಣ ಅಂತಾರೆ ಹಳ್ಳಿ, ಆ ಲಕ್ಷಣಗಳು ಗೊತ್ತಾಗ್ಬಿಡ್ತದೆ.
ಹಾ
ಕ್ರಾಸಿಂಗ್ ಓರಿ ಯಾವ್ದು.
ಹಸು ತಗೊಂಡೋಗ್ತೀವಿ ಲೋಕಲ್ ಅಲ್ಲಿ, ನಾಳೆ ನಮಗೆ ಕ್ರಾಸಿಂಗ್ ಮಾಡಿಸ್ಬೇಕಂದ್ರೆ ಫ್ರೀ ಮಾಡ್ಕೊಡ್ತೀರಾ ಇಲ್ಲಿ ತಗೊಂಬಂದ್ರೆ ಯಾವ ರೀತಿ?
ಹ್ಮ್ ಹ್ಮ್ ಫ್ರೀಗೆ ನಾನ್ನೂರು ರೂಪಾಯಿ ಚಾರ್ಜಸ್ ಮಾಡ್ತೀನಿ.
ಹಾ,
ಫ್ರೀಯಾಗಿ ಏನು ಮಾಡಿಸ್ಕೊಡಲ್ಲ ಸರ್. ಯಾಕೆಂತಂದ್ರೆ ನಾನು ಮಾಡೋದು ನನ್ನ ಇದಕ್ಕೆಲ್ಲ, ಆ ಓರಿದು ಅದ್ರದ್ದು ಅದೇ ದಿನ ಅಂತ ಏನೋ ಬಡವರು ನಂಗೆ ಕೊಡೋಕೆ ಆಗಲ್ಲ, ನಾನು ತಗೊಂಡೋಗಿದ್ದೀನಿ ಅಂತ ಅಂದ್ರೆ ಫ್ರೀಯಾಗಿ ಮಾಡಿಸ್ಕೊಡ್ತೀನಿ
ಮಾರಾಟಕ್ಕೆ ಅಂತ ಯಾರು ಕೇಳಿದ್ರೆ ಈಗ ಜೊತೆ ಏನ್ ಹೇಳ್ತೀರಿ ಇವಕ್ಕೆ?
ಸರ್. ಐವತ್ತು ಸಾವಿರ ಹೇಳ್ತೀನಿ. ಓಕೆ, ರೂಪಾಯಿ ಬಣ್ಣ, ನೀವೇನು ಹಳ್ಳಿಕಾರಲ್ಲಿ ರೂಪಾಯಿ ಬಣ್ಣ ಅಂತ ಗೊತ್ತಾ?
ಹಾ ಹಾ ಗೊತ್ತು.
ಮುಖ ಒಂದೇ ಲಕ್ಷಣ, ಜೋಡೆ ತಗೊಂಡು ಈ ತರ ಇರಬೇಕು, ಮಲೆನಾಡು ಗಿಡ್ಡದಲ್ಲೂ ಈ ತರ ಇರ್ತವೆ ಅನ್ನೋ ತರ.
ಹಾ ಹಾ ಓ, ಇಷ್ಟೆಲ್ಲ ಸಾಕ್ತಾ ಇದೀರಲ್ಲ, ಒಂದು ತಿಂಗಳಿಗೆ ಎಷ್ಟು ಖರ್ಚು ಕಾಸು ಬೇಕಾಗ್ತೈತೆ ಇಲ್ಲಿ?
ಹ್ಮ್ ಬರ್ತವೆ ಸರ್, ಹತ್ತು ಸಾವಿರ ಬರ್ತವೆ. ಇವಕ್ಕೆಲ್ಲ ಹಿಂಡಿ ಕೊಡ್ಲೇಬೇಕು, ಯಾಕಂದ್ರೆ ಮೈ ಬರ್ಬೇಕು, ಎಲ್ಲ ತಾಕತ್ ಬರ್ಬೇಕು ಹೋರಿಗಳಿಗೆ ಅಂದ್ರೆ ಹಿಂಡಿ ಕೊಡ್ಲೇಬೇಕು. ಬೆಳಗ್ಗೆ ಒಂದ್ ರೌಂಡು, ಸಂಜೆ ಒಂದ್ ರೌಂಡ್ ವಾಕಿಂಗು ಕ್ಯಾಣವಾಗಿ.
ಆ! ಜಾ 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 ಆಜಾ.
ಶರತ್ ಅವರೇ, ಈಗೇನು ಏಳನೇ ಡಿಸೆಂಬರ್ ಏಳನೇ ತಾರೀಕು ಏನು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬಿಡಿ.
ನನ್ನ ಊರು ಸೋರೆಕಾಯಿಪುರ, ಜಿಲ್ಲೆ ಹಿರಿಸಾವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು. ಡಿಸೆಂಬರ್ ಏಳನೇ ತಾರೀಕು ಹೋರಿ ಹಬ್ಬ ಅಂತ ಹೇಳಿ, ಮಲೆನಾಡು ಗಿಡ್ಡ ಹೋರಿ ಹಬ್ಬ ಅಂತ ಹೇಳಿ ಒಂದು ಹೋರಿ ಹಬ್ಬ ಅಂತ ಮಾಡ್ತಾ ಇದೀವಿ. ಮಲೆನಾಡು ಗಿಡ್ಡ ತಳಿ ಅಭಿವೃದ್ಧಿ ಸಂರಕ್ಷಣೆ ಮತ್ತು ಸಂವರ್ಧನೆ ಅಭಿಯಾನ ಮತ್ತು ಹಾಸನಗೂಳಿ ಗೋದೇವಾಲಯ ಇವರ ಅಭ ವತಿಯಿಂದ ಅಭಿಯಾನದ ಅಡಿಯಲ್ಲಿ ಇಪ್ಪತ್ತೈದು ಜೊತೆ ಹೋರಿಗಳನ್ನ ಫ್ರೀಯಾಗಿ ರೈತರುಗಳಿಗೆ ಕೊಡ್ತಾ ಇದೀವಿ. ಉಚಿತ ವಿತರಣೆ ಮತ್ತು ಪ್ರದರ್ಶನ. ಮಲೆನಾಡು ಗಿಡ್ಡ ಸಾಕಿರೋರು ಯಾರಾದ್ರೂ ಬಂದು ಈ ಜಾತ್ರೆಯಲ್ಲಿ ಭಾಗವಹಿಸ್ಬೋದು, ಈ ಹಬ್ಬದಲ್ಲಿ ಪಾಲ್ಗೊಳ್ಬೋದು. ಇಪ್ಪತ್ತೈದು ಜೊತೆ ಏನು ಹೋರಿಗಳನ್ನ ವಿತರಣೆ ಮಾಡ್ತಿದೀವಿ. ಫಲಾನುಭವಿಗಳು ಮುಂಚೆನೆ ಅವ್ರ ಆಧಾರ್ ಕಾರ್ಡು ಮತ್ತೆ ಹೆಸರನ್ನ ನೋಂದಾಯಿಸ್ಬೇಕು. ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಮಾತ್ರ ಇರ್ತದೆ. ಹೋರಿಗಳನ್ನ ಫ್ರೀಯಾಗಿ ಕೊಡ್ತಾ ಇದೀವಿ. ಮತ್ತೆ ಯಾರು ನಮ್ಮ ಹಾಸನದ ಭಾಗದಲ್ಲಿ ಹಾಸನ ಭಾಗದಲ್ಲಿ ಹೋರಿಗಳನ್ನ ಕಟ್ಟಿದ್ದೀರಾ, ಮಲೆನಾಡು ಗಿಡ್ಡ, ಕೇವಲ ಮಲೆನಾಡು ಗಿಡ್ಡಕ್ಕೆ ಮಾತ್ರ ಅವಕಾಶ. ಮಲೆನಾಡು ಗಿಡ್ಡಗಳನ್ನ ಯಾರ್ಯಾರು ಆ, ಹಾಸನ ಭಾಗದಲ್ಲಿ ಕಟ್ಟಿದ್ದೀರಾ ಅವರು ಒಂದು ಪ್ರದರ್ಶನ ತರ್ಬೋದು. ಆ, ಕೊಳ್ಳುವುದು ತಗೊಳ್ಳೋದು ಎಲ್ಲ ವ್ಯವಸ್ಥೆ ಇರ್ತದೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿ, ಹಿಂದೂ ಮಹಾಸಂಸ್ಥಾನ ಮಠ ಕೆಂಗೇರಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಆ, ಶ್ರವಣಬೆಳಗೊಳ ಕ್ಷೇತ್ರ ಕ್ಷೇತ್ರದ ಶಾಸಕರಾದ ಸಿ ಎನ್ ಬಾಲಕೃಷ್ಣ ಬರ್ತಿದ್ದಾರೆ. ಮತ್ತೆ ಅತಿಥಿ ಗಣ್ಯರಾದ ಪುನೀತ್ ಕೆರೆಹಳ್ಳಿ, ಇನ್ನೂ ಮು- ಮುಂತಾದ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾರೆ. ಅವರ ಸ ಒಂದು ನೇತೃತ್ವದಲ್ಲಿ ಆ, ಹೋರಿಗಳನ್ನ ವಿತರಣೆ ಕಾರ್ಯಕ್ರಮವನ್ನ ಆ, ನಡೆಸ್ತಾ ಇದೀವಿ.